ಮುಂಚೆ ಫುಲ್ಲು ನೆಗೆಟಿವ್ ಆಗಿದ್ದೆ, ಇವಾಗ ಫುಲ್ ಪಾಸಿಟಿವ್ ಆಗಿ ಎಲ್ಲ ಹೇಳಿದೆಲ್ಲ ಆಗ್ತಾಯಿದೆ.
ಬಂದು ಇಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋದ್ಮೇಲೆ ಸ್ವಲ್ಪ ನಮ್ಗೊಂಥರ ಪರವಾಗಿಲ್ಲ. ಮತ್ತು ಇವತ್ತು ಬಂದುಬಿಟ್ಟೆಲ್ಲ ಅರ್ಶಿಣ ನೀರು ಹಾಕ್ಸ್ಕೊಳ್ಳಿ, ನಿಮಗೆಲ್ಲ ನಿಮ್ಮ ತೊಂದರೆ ಏನಿದೆ ಎಲ್ಲ ಇದಾಗುತ್ತೆ ಅಂತ ಹೇಳಿದ್ರು.
ಇತ್ತು ಇದಾಗಿತ್ತು, ಕಣ್ಣು ಮಂಜಾಗ್ಬಿಟ್ಟಿತ್ತು ಪೂರ್ತಿ. ಈಗ ಸ್ವಲ್ಪ ಕಾಣ್ತಾ ಇದೆ ಇಲ್ಲಿಗೆ ಬಂದು ಸ್ನಾನ ಮಾಡಿದ್ಮೇಲೆ.
ಕಷ್ಟಕ್ಕೂ ಸುಖಕ್ಕೂ ನೋವಿಗೂ ನಲಿವಿಗೂ ಎಲ್ಲದಕ್ಕೂ ನೆರಳಾಗಿರುವವಳು ಅಮ್ಮ.
ಓಡಾಡ್ತಾ ಇಲ್ಲ ಪಾಪು.
ಓಡಾಡ್ತಾ ಇಲ್ಲ.
ಹ್ಞೂ.
ಆ, ಕಾಲು ನಡೀತಾನೆ ಇರಲಿಲ್ಲ ಮೊದಲಿಂದ?
ಮುಂಚೆ ಇಲ್ಲ, ನಡೀತಾ ಇಲ್ಲ, ಫಸ್ಟಿಂದಾನೇ ನಡೀತಾ ಇರಲಿಲ್ಲ ಅವರು.
ಫಸ್ಟಿಂದ ನಡೀತಾ ಇರಲಿಲ್ಲ.
ಹ್ಞೂ.
ಓಕೆ, ಇದು ಎಷ್ಟನೇ ಬಾರಿ ಬರ್ತಾ ಇದ್ರಿ?
ಎರಡನೇ ಸತಿ ಇದು.
ಎರಡನೇ ಸಲ ಬರ್ತಾರೆ.
ಹ್ಞೂ.
ಇಲ್ಲಿಗೆ ಬಂದು ಫಸ್ಟು ನೀವು ತೀರ್ಥಸ್ನಾನ ಮಾಡಿದ್ರಮ್ಮ?
ಹ್ಞೂ, ಮಾಡಿದ್ವು.
ಆ ತೀರ್ಥಸ್ನಾನ ಮಾಡಿದ್ಮೇಲೆ ಪಾಪು ಹೇಗಿದೆ ಈಗ ಆರೋಗ್ಯ?
ಅದೇ ಒಂದು ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ.
ಪವಾಡವನ್ನು ಸೃಷ್ಟಿಸುತ್ತಿರುವ ಈ ಕ್ಷೇತ್ರದಲ್ಲಿ ಎಷ್ಟೋ ಸಮಸ್ಯೆಯನ್ನ ಹೊತ್ತು ಬರುತ್ತಿರುವ ಭಕ್ತಾದಿಗಳಿಗೆ ತಾಯಿ ಆಶೀರ್ವಾದ ಮಾಡುತ್ತಾ ಬರುತ್ತಿದ್ದಾಳೆ. ಅದೆಷ್ಟೋ ಕಾಯಿಲೆಯನ್ನು ವಾಸಿ ಮಾಡುತ್ತಿರುವ ಈ ತಾಯಿಯ ಪವಾಡ ಕೇಳಿರಿ, ಮೈ ಜುಮ್ ಎನಿಸುತ್ತದೆ. ಯಾಕಂದ್ರೆ ಮನುಷ್ಯನಿಗೆ ಸಹಿಸದೇ ಇರುವುದೆಂದರೆ ಅದು ಕಾಯಿಲೆ. ಅಂತಹ ಕಾಯಿಲೆಯನ್ನು ಈ ತಾಯಿ ವಾಸಿ ಮಾಡುತ್ತಿದ್ದಾಳೆ ಎಂದರೆ ಅದೆಷ್ಟೋ ಪುಣ್ಯವಂತರು ನಾವು ಎಂದು ಇಲ್ಲಿನ ಭಕ್ತಾದಿಗಳು ಹೇಳುತ್ತಿದ್ದಾರೆ. ಈ ತಾಯಿಯ ಮಹಿಮೆ ಬಗ್ಗೆ ಅದೆಷ್ಟು ಸಾವಿರಾರು ಭಕ್ತರು ಇಲ್ಲಿಗೆ ಬಂದು ತೀರ್ಥಸ್ಥಾನವನ್ನು ಮಾಡುತ್ತಿದ್ದಾರೆ. ಬಂದಾಗ ನಡೆಯೋಕೆ ಆಗ್ತಿರ್ಲಿಲ್ಲ. ಇಲ್ಲಿ ಮೂರು ಸಲಿ ನಾಲ್ಕು ಸಲಿ ನೀರು ಹಾಕಿದ ತಕ್ಷಣ ನಮಗೆ ಹುಷಾರಾಗಿದೆ ಎಂದು ಭಕ್ತಾದಿಗಳು ಹೇಳುತ್ತಿದ್ದಾರೆ.
ರಿಫ್ಲೆಕ್ಟ್ ಆಗಿತ್ತು, ಇದಾಗಿತ್ತು, ಕಣ್ಣು ಮಂಜಾಗ್ಬಿಟ್ಟಿತ್ತು ಪೂರ್ತಿ. ಈಗ ಸ್ವಲ್ಪ ಕಾಣ್ತಾ ಇದೆ ಇಲ್ಲಿಗೆ ಬಂದು ಸ್ನಾನ ಮಾಡಿದ್ಮೇಲೆ. ಈ ಕ್ಷೇತ್ರದಲ್ಲಿ ಬಂದ್ಮೇಲೆ ಒಳ್ಳೇದಾಗದೆ ನಮಗೆ. ಬೇರೆಯವ್ರಿಗೆ ಹೆಂಗೆ ಅಂತ ಗೊತ್ತಿಲ್ಲ, ನಮ್ಗೆ ಒಳ್ಳೇದಾಗದೆ. ಬ್ಲಡ್ ಬ್ಲೀಡಿಂಗ್ ಆಗಿತ್ತು ಶುಗರ್ ಇರೋದ್ರಿಂದ.
ಡಾಕ್ಟರ್ ಅಂದಿದ್ರು ಅಣ್ಣ, ಬಂದ್ರು ಬರ್ಬೋದು ಇಲ್ಲ ಬರ ಬಂದ್ರು ಬರ್ಬೋದಿಲ್ಲ ಬರೋದೇ ಇಲ್ಲ ಅಂತಾನೆ ಹೇಳಿದ್ರು ಡಾಕ್ಟ್ರು.
ಕನ್ಯಾ.
ನಮ್ಗೆ ಅದೇ ದೊಡ್ಡ ಭಯ ಆಗಿತ್ತು, ಕಣ್ ಬರ್ದಿದ್ರೆ ಹೆಂಗಪ್ಪ ಏನು ಅಂತ. ಇಲ್ಲಿಗೆ ಬಂದು ಹೋದ್ಮೇಲೆ ನಾವು ಡಿಸ್ಚಾರ್ಜ್ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡಿ ಎರಡು ದಿನಕ್ಕೆ ಕರ್ಕೊಬಂದು ಬಂದು ಹೋದ್ಮೇಲೆ ಒಂದೇ ದಿನಕ್ಕೆ ಅವರೇ ಎದ್ದು ಅವರೇ ಓಡಾಡ್ತಿದ್ರು. ಫಸ್ಟ್ ವಾಶ್ರೂಮ್ಗೂ ನಾವೇ ಕರ್ಕೊ ಹೋಗ್ಬೇಕಾಯ್ತು. ಈಗ ಅವರೇ ಎದ್ದು ಅವರೇ ಹೋಗಿದ್ ಬರ್ತಾರೆ ಅಣ್ಣ ಒಂದೇ ಸಲಿಗೆ.
ಒಂದೇ ಸಲಿಗೆ ಅಷ್ಟು ರಿಕವರಿ ಆಗಿದ್ದಾರೆ
ಹಾ, ನಿಜ ತುಂಬಾ ರಿಕವರಿ ಆಗೈತೆ. ನಾವೇ ಹೇಳ್ತಾ ಇಲ್ವಾ, ನಾವೇ ಒಂದ್ ನಾವೇ ವಾಶ್ರೂಮ್ ಕರ್ಕೊ ಹೋಗ್ಬೇಕಾಯ್ತು ಅವ್ರನ್ನ.
ವೀಕ್ಷಕರು.
ಅವ್ರಿಗೆ ಲೈಟ್ ಆನ್ ಮಾಡಕ್ಕೂ ಆಯ್ತಾ ಇರ್ಲಿಲ್ಲ. ಈಗ ಅವರೇ ಹೋಗಿದ್ದು ಅವರೇ ಬರ್ತಾರೆ.
ಸಾಕಷ್ಟು ಭಕ್ತಾದಿಗಳ ಬಾಯಲ್ಲಿ ಈ ತಾಯಿಯ ಪವಾಡದ ಬಗ್ಗೆ ಹೇಳುತ್ತಿದ್ದಾರೆ. ಪವಾಡವನ್ನು ಸೃಷ್ಟಿಸುತ್ತಿರುವ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯ ಕ್ಷೇತ್ರ ಇದಾಗಿದೆ. ನಂಬಿಕೆ ಇಟ್ಟು ಬಂದರೆ ತಾಯಿ ನಿಮ್ಮ ಇಷ್ಟಾರ್ಥವೆಲ್ಲ ಈಡೇರಿಸುವವಳು ಖಂಡಿತ. ನಿಮ್ಮ ಬೇಡಿಕೆ ತಾಯಿಯ ಹತ್ತಿರ ಮಾತ್ರ ಇರಲಿ.
ಬೆಳಗೊಳದಿಂದ ಬರ್ತಾ ಇರೋದು.
ಟೂ ನವೆಂಬರ್ ಬಂದರೆ ಟೂ ಇಯರ್ಸಿಂದ ಬರ್ತಾ ಇದ್ದೀನಿ ಸರ್ ಕಂಟಿನ್ಯೂ. ಸರ್, ಇದು ಸ್ಟಾರ್ಟಿಂಗು ಗುರುಗಳು ಹೇಳಿದ ತಕ್ಷಣ ನಮ್ಮ ಕೆಲಸ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಬಂದು ತೀರ್ಥ ಸ್ನಾನ ಮಾಡಿ ಆಮೇಲೆ ಹೀಗೆ ಮಾಡಿ ಅಂತ ಎಲ್ಲ ಹೇಳಿದರು. ಕರೆಕ್ಟಾಗಿ ಹಂಗೆ ಮಾಡ್ಕೊ ಬಂದಮೇಲೆ ಈಗ ಮನೇಲಿ ಆರಾಮ್ಸೆ ಇದ್ದೀನಿ, ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಈಗ ಸೆಕೆಂಡ್ ಶಿಫ್ಟ್ ಇವಾಗ ಬಂದು ಸ್ನಾನ ಮಾಡ್ಕೊಂಡು ಅಮ್ಮನ ಕೈ ಮುಕ್ಕೊಂಡು ಗುರುಗಳು ನೋಡ್ಕೊಂಡು ಮತ್ತೆ ಡ್ಯೂಟಿಗೆ ಹೋಗ್ತೀನಿ ಸರ್. ಮತ್ತೆ ಕ್ಷೇತ್ರಕ್ಕೆ ಬಂದಾಗ ನಮ್ಮ ಕೆಲಸ ಮೊದಲು ಪ್ರಾಬ್ಲಮ್ ಆಗಿತ್ತು. ಅಲ್ಲಿ ಇಲ್ಲಿ ಡ್ಯೂಟಿಗೆ ಹೋಗೋದು, ಯಾವ ಬೇಕು ಡ್ಯೂಟಿ ಅನ್ಸೋದು, ಒಂಥರ ಮಾನಸಿಕವಾಗಿ ತನ್ನಷ್ಟು ತಾನೇ ಇದಾಗೋದು. ಆಮೇಲೆ ಗುರುಗಳ ಹತ್ರ ಬಂದಾಗ ಯಾರೋ ಹೇಳಿದ್ರು ಹಿಂಗೆ ಅಂಗಡಿ ತಗೊಂತಿದ್ದಾಗ ಇಲ್ಲಿ ಬೆಟ್ಟಳ್ಳಿ ಹತ್ರ ಹೋಗು, ವಿಜಯಕಾಳಿ ಪವಾಡ ಬಸವ ಅಂತ ಇಲ್ಲಿ ಇದೆ, ಇಲ್ಲಿ ಹೋಗಿ ಕೇಳ್ಬಿಟ್ಟು ಬರೋ ಅಂದ್ಬಿಟ್ಟು ಕುಂತಿದ್ ಬಂದಾಗ ಹಿಂಗೆ ಆಗತ್ತೆ, ಇಷ್ಟು ದಿನದೊಳಗಡೆ ನಿನ್ ಕೆಲಸ ಆಗುತ್ತೆ, ಗ್ಯಾರಂಟಿ ಹೋಗೇ ಹೋಯ್ತಿ ಹೋಗು ಅಂತ ಹೇಳಿದ್ರು. ಪಕ್ಕ ಹಂಗೆ ಆಯ್ತು, ಅದೇ ಡೇಟ್ಗೆ ಆಯ್ತು, ಅದೇ ವಾರ ಆಯ್ತು ನನಗೆ. ಬರ್ತೀನಿ ಸರ್ ಅಂದ್ರೆ ಬರುವಾಗ ನಂಬಿಕೆ ಇಟ್ಕೊ ಬರ್ಬೇಕು, ಸುಮ್ಮನೆ ಹಂಗಾಗೋಯ್ತು ಹಿಂಗಾಗೋಯ್ತು ಅನ್ನೋದು ಬೇಡ. ಬಂದ ತಕ್ಷಣನೇ ಆಗಲ್ಲ ಅವನು. ಆಮೇಲೆ ನಮಗಂತೂ ಗುರುಗಳು ಮುಖ ನೋಡಿದ ತಕ್ಷಣ ಹಿಂಗಾಗೋದನ್ನ ಇನ್ನೇನು ಕೇಳ್ತೀರ ಅವ್ರು ಹೇಳಿದ್ಮೇಲೆ ಅಂತ ಅಂದ್ಬಿಡ್ದೆ. ಅಮ್ಮನ ಕೈ ಮುಖ ಬಂದು ಫ್ರೀ ಆಗಿದ್ದಾಗ ಫ್ಯಾಮಿಲಿ ಬರ್ತೀವಿ, ಇಲ್ಲ ಸಿಂಗಲ್ ಬರ್ತೀನಿ, ಅಮ್ಮನ ಕೈ ಮುಖನೇ ಡ್ಯೂಟಿಗೆ ಬಂದು ಡ್ಯೂಟಿಗೆ ಹೋಗ್ತಾರೆ.
ನಮ್ಗೆ ನಮ್ಗೆ ಗೊತ್ತಿಲ್ಲ, ಇದೇ ಫಸ್ಟ್. ಅಂದರೆ ಮೊನ್ನೆ ಎಲ್ಲ ನಾವು ಅಲ್ಲಿ ಹೇಳಿದ್ರು ಈ ಥರ ಹೋಗಿ ಈ ಥರ ಅಂತ. ನಾವು ತುಂಬ ಕಡೆ ಎಲ್ಲ ಹೋಗಿ ಬಂದಿದ್ದೀವಿ, ನಮಗೇನು ಆ ಥರ ಅನಿಸಿಲ್ಲ. ಇಲ್ಲಿಗೆ ಬಂದಮೇಲೆ ಒಂದು ಸ್ವಲ್ಪ ಮೊನ್ನೆ ಬ ಸ್ಟಾರ್ಟಿಂಗಲ್ಲಿ ಬಂದು ಇಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋದ್ಮೇಲೆ ಸ್ವಲ್ಪ ನಮ್ಗೆ ಒಂಥರ ಪರವಾಗಿಲ್ಲ. ಮತ್ತು ಇವತ್ತು ಬಂದುಬಿಟ್ಟೆಲ್ಲ ಅರ್ಶಿಣ ನೀರು ಹಾಕ್ಸ್ಕೊಳ್ಳಿ, ನಿಮಗೆಲ್ಲ ನಿಮ್ಮ ತೊಂದರೆ ಏನಿದೆ ಎಲ್ಲ ಇದಾಗುತ್ತೆ ಅಂತ ಹೇಳಿದ್ರು. ಬಂದಮೇಲೆ ಒಂಥರ ನನ್ಗೆ ಬಾಡಿ ಎಲ್ಲ ಸ್ವಲ್ಪ ಜಾಸ್ತಿ ಇದಾಗ್ತಾಯಿತ್ತು. ಇವಾಗ ಒಂಥರ ಫ್ರೀ ಅನಿಸ್ತಾ ಇದೆ ಸರ್. ನನಗೆ ತುಂಬ ಖುಷಿ ಆಗ್ತಾ ಇದೆ. ಬಂದರೆ ಒಳ್ಳೇದಾಗುತ್ತೆ ಅಂತ ಇದನ್ನ ನೆನೆಸ್ಕೊಂಡಿದ್ದೀನಿ, ಒಳ್ಳೇದಾಗಲಿ.
ಆನಂದ್ ಅಂತ ಬೆಂಗಳೂರಿಂದ ಬಂದಿರೋ ಹೊಸಕೋಟೆ. ಈ ಚಾಮುಂಡಿ ಕ್ಷೇತ್ರಕ್ಕೆ ಬಂದ್ರಿಂದ ತುಂಬ ಒಳ್ಳೇದಾಗಿದೆ. ಎಲ್ಲ ಜನಗಳು ತುಂಬ ಬಂದ್ಬಿಟ್ಟು ಆ ಒಳ್ಳೊಳ್ಳೆ ಕಾರ್ಯಗಳಾಗ್ತದೆ, ತುಂಬ ಚೆನ್ನಾಗಿದೆ ಕ್ಷೇತ್ರ, ಶ್ರೀ ಕ್ಷೇತ್ರ ವಿಜಯಕಾಳಿ ದೇವಸ್ಥಾನ. ಎಲ್ಲರೂ ಬಂದ್ಬಿಟ್ಟು ತುಂಬ ಖುಷಿಯಿಂದ ಹೋಗ್ತಾ ಇದ್ದಾರೆ. ಎಲ್ಲ ಸ್ಥಿತಿ ಕಾರ್ಯಗಳು ನಡೀತಾ ಇದೆ. ದೇವ್ರನ್ನ ಎಷ್ಟು ನಂಬಬೇಕು ಅಂತ ಅಷ್ಟು ನಂಬಿಕೆ ಬರುತ್ತೆ ಇಲ್ಲಿ ಈ ಕ್ಷೇತ್ರಕ್ಕೆ ಬಂದ್ರೆ.
ದೇವಸ್ಥಾನ ಬಗ್ಗೆ
ಪ್ರಚಾರ ಮಾಡೋರು ಮಾಡ್ತಾನೆ ಇರ್ತಾರೆ, ಅದಕ್ಕೆ ನಾವೆಲ್ಲ ಕಿವಿಗೊಡ್ಬಾರ್ದು, ಅದು ಮೇನ್ ಪಾಯಿಂಟು. ಬಟ್ ಇಲ್ಲಿ ಸಿಚುವೇಶನ್ ನೋಡಿದ್ರೆ ನಮ್ಮ ಪ್ರಕಾರ ಟಿಕೆಟ್ ತಗೊಂಡು ಇದು ತಗೊಂಡು ಮಾಡೋದ್ ಪರಿಸ್ಥಿತಿ ಚೆನ್ನಾಗಿದೆ.
ಸರ್, ಪ್ರಸಾದ ತಗೊಂಡ್ರ ತಾವು?
ಹಾಂ, ತಗೊಂಡೆ, ತುಂಬ ತುಂಬ ಚೆನ್ನಾಗಿತ್ತು ಪ್ರಸಾದ.
ಹೇಗಿತ್ತು ಸರ್ ಪ್ರಸಾದ?
ಮೊನ್ನೆ ಫಸ್ಟ್ ಟೈಮ್ ಬಂದಿದ್ವಿ, ಚಿತ್ರಾನ್ನ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಇವತ್ತು ಪೊಂಗಲ್ ಮಾಡಿದ್ರು, ಇವತ್ತು ತುಂಬ ಚೆನ್ನಾಗಿತ್ತು,
ಇವತ್ತೇನು ಮಾಡಿದ್ರು ಸರ್? ಪ್ರಸಾದ ಎಲ್ಲ ಸ್ವೀಕರಿಸಿದ್ರ?
ಚೆನ್ನಾಗಿದೆ, ಸ್ವೀಕರಿಸಿದ್ರು.
ನೀವು ಒಬ್ಬರೇ ಬಂದಿರೋದು, ಮನೆಯವರು ಸರ್?
ಇಲ್ಲ, ಒಬ್ಬರೇ ಬಂದಿರೋದು. ಅವರು ನಾವು ನಾವು ಫಸ್ಟ್ ಬಂದಿದ್ವಿ, ಆಮೇಲೆ ಅವ್ರು ಕರ್ಕೊಂಬಂದ್ವಿ. ನಾನು ಬಂದಾಗಿನಿಂದ ಅವ್ರು ಕರ್ಕೊಂಬಂದಿಬ್ರು.
ಮನ್ಸಲ್ಲಿ ಏನೋ ಅನ್ಕೊಂಡಿದಾರಂತೆ ಅವರು ಬಿಡುಗಡೆ ಆಗಿ ಇವರಂತ ಅನುಕೂಲವಾಗ್ತದೆ ಅಂದ್ರೆ ಬಲಕ್ಕೆ, ಇಲ್ಲ ಅವರಿಂದನೇ ಸಮಸ್ಯೆ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ಸತ್ಯ.
ತುಂಬಾ ಪ್ರಿಯವಾದ ದೀಪ ಬೆಲ್ದಾರ್ತಿ ಮತ್ತೆ ಪಂಚಗವ್ಯ ದೀಪಾರ್ತಿ. ಪಂಚಗವ್ಯ ದೀಪ ಯಾವ ರೀತಿ ತಯಾರಾಗ್ತದೆ ಅಂದ್ರೆ ಹಾಲು, ಮೊಸರು, ಸಗಣಿ, ತುಪ್ಪ ಇವೈದರಿಂದ ತಯಾರಾಗುವಂತ ದೀಪ ಪಂಚಗವ್ಯ ದೀಪ. ಹಿಂದಿನ ಸಂಪ್ರದಾಯಗಳಂದ್ರೆ ಸಗಣಿಯಲ್ಲಿ ದೀಪ ಹಚ್ಚಿದ್ರು, ಅದನ್ನೆಲ್ಲ ಪರಂಪರೆ ಮರ್ತಿದ್ದಾರೆ. ಅಥವಾ ಹೊಸ ಸಂಪ್ರದಾಯ ಹೊಸದಾಗಿ ಏನೇ ಇದ್ರೂ ಕೂಡ ಹಳೆ ಸಂಪ್ರದಾಯಗಳನ್ನ ಅಳವಡಿಸೋದ್ರಿಂದ, ಹಳೆ ಸಂಪ್ರದಾಯಗಳು ಮಾಡೋದ್ರಿಂದ ಬೇಗ ಫಲ ಸಿಗುತ್ತೆ.
ಅನ್ನೋ ಒಂದು ನಂಬಿಕೆ. ಅಂಕಣ ಭಾಗಕ್ಕೆ ಎಲ್ಲೇ ಹೋದ್ರೂ ಕೂಡ ಮದುವೆನೇ ಆಗ್ತಿಲ್ಲ ಅಥವಾ ಮಂಗಳ ಕಾರ್ಯದಲ್ಲಿ ನಾವು ಕುಜದೋಷ ಇದೆ, ಎಲ್ಲೇ ಹೋದ್ರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ಮೂರು ಶುಕ್ರವಾರ ಅಥವಾ ಐದು ಶುಕ್ರವಾರ ಬಂದು ವಿಜಯಕಾಳಿ ಏಕೈಕ ಕ್ಷೇತ್ರದಲ್ಲಿ ನವಧಾನ್ಯದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ಹಾಕ್ಸೋ ಜೊತೆಗೆ ಪಂಚಗವ್ಯ ದೀಪಾರತಿ ಮಾಡೋದ್ರ ಜೊತೆಗೆ ಇಪ್ಪತ್ತೊಂದು ಅರ್ಶಿಣದ ಕೊಂಬು ಅಥವಾ ನಲವತ್ತೆಂಟು ಅರ್ಶಿಣದ ಕೊಂಬನ್ನ ಕಟ್ಟಿ ಮನೆಯಿಂದ ತಗೊಬಂದು ದೇವರ ಹತ್ರ ಇಟ್ಟು ಪೂಜೆ ಮಾಡಿಸಿ ಅದನ್ನ ಮನೆಗೆ ತಗೊಂಡೋಗಿ ಪೂಜೆ ಮಾಡೋದ್ರಿಂದ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ರಿಸಲ್ಟ್ ಸಿಕ್ಕಿರುವ ಉದಾಹರಣೆಗಳು ಸಾಕಷ್ಟಿದಾವೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಮಾಡಿ ಖಂಡಿತ ಫಲ ಸಿಗುತ್ತೆ. ಓಂ ನಮೋ ಭಗವತಿ ಮಹಾಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪಿಡಾ ಪರ್ಯಾಯಿಣಿ ಪರಮಾನಂದ ಶ್ರುತಿ ಸಂಹಾರಣಿ ಸರ್ವಗ್ರಹ ದೋಷನಾಶಿನಿ ಸರ್ವಕಾಲ ರಕ್ಷಿಣಿ ಓಂ ರಾಮ್ ರೀಂ ಕ್ಲೀಂ ಐಂ ಹ್ರೀಂ ಓಂ ಪಡಿಸುವ ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕಪ್ಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಸ್ವತಃ ಭಕ್ತರೇ ಕಾವಡೆ ಹಾಕೋದ್ರಿಂದ ಕಾವಡೆ ಹಾಕಿ ಭಕ್ತರ ಸಮಸ್ಯೆ ಏನಿದೆ ಅಂತ ಹೇಳಿ ನೇರವಾಗಿ ಹೇಳುವಂಥದ್ದಿರುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ಭಾನುವಾರ ಅಂಜನ ಶಾಸ್ತ್ರ ಇರುತ್ತೆ. ವಿಳ್ಳದ ಮೇಲೆ ಅಂಜನ ಹಾಕೋದ್ರಿಂದ ಸಮಸ್ಯೆ ಏನಿದೆ, ಎಷ್ಟು ದಿನದಲ್ಲಿ ಬಗೆಹರುತ್ತೆ, ಏನಾಗುತ್ತೆ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನವರ ಕ್ಷೇತ್ರದಲ್ಲಿ ತೀರ್ಥ ಸ್ನಾನ ಪ್ರತಿ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ತೀರ್ಥ ಸ್ನಾನ ಮಾಡಿಸೋದ್ರಿಂದ ವಾಮಾಚಾರ, ಮಾಟಮಂತ್ರಗಳು, ಆರೋಗ್ಯ ಬಾಧೆ, ಕೆಲವರಿಗೆ ಆರೋಗ್ಯದಲ್ಲಿ ಎಲ್ಲೇ ಹೋದ್ರೂ ಕೂಡ ಪರಿಹಾರನೇ ಆಗಿಲ್ಲ ಅನ್ನುವಂಥ ಕ್ಷೇತ್ರಕ್ಕೆ ಮೂರು ಶುಕ್ರವಾರ ಅಥವಾ ಮೂರು ಹುಣ್ಣಿಮೆ, ಮೂರು ಅಮಾವಾಸ್ಯೆಗೆ ಬಂದು ನೀರು ಹಾಕ್ಸೋದ್ರಿಂದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ನಂಬಿಕೆ ನಂಬಿಕೆ ಭಕ್ತಿ, ಶ್ರದ್ಧೆ ಇಟ್ಟು ಬಂದು ಹಾಕ್ಸಿ ಖಂಡಿತ ಫಲ ಸಿಗುತ್ತೆ. ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ಬಸವಣ್ಣವರು ಮಲಗದವ್ರನ್ನ ಆದೋಗೋದ್ರಿಂದ ಮೂರ್ ಬಾರಿ ಪಾದ ಕೊಡೋದ್ರಿಂದ ಕುಡ್ತ ಚಟಕ್ಕೆ ದಾಸರಾಗಿರುವಂತ ಸಾಕಷ್ಟು ಜನ ಕುಡ್ತ ಬಿಡಿಸಿರುವಂತ ನಿದರ್ಶನಗಳು ಸಾಕಷ್ಟು ಇದಾವೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬಂದು ಭಾಗವಹಿಸಿ ಖಂಡಿತ ಫಲ ಸಿಗುತ್ತೆ. ವ್ಯಾಪಾರ ಏನೇ ಮಾಡಿದ್ರು ಪ್ರಗತಿ ಕಾಣ್ತಿಲ್ಲ ಅಥವಾ ಅಡೆತಡೆಗಳು ಹೆಚ್ಚಾಗ್ತಿದೆ ಅನ್ನುವಂಥವ್ರಿಗೆ ಲಾವಂಚದ ಬೇರು ಐವತ್ತು ರೂಪಾಯಿ ಲಾವಂಚದ ಬೇರು, ಒಂದಿಡಿ ಬಿಳಿ ಸಾಸಿವೆ, ಐದು ಏಲಕ್ಕಿ ಇಲ್ಲ ಐದು ಲವಂಗ, ನಂಬರ್ ಬಂದು ಮೊಬೈಲ್ ನಂಬರು ಕೊನೆಯಲ್ಲಿ ಐದು ಅಥವಾ ಮೂರು ಆರು ಒಂಬತ್ತು ಈ ತರ ನಂಬರ್ ಇರುವಂತದನ್ನ ಯೂಸ್ ಮಾಡೋದ್ರಿಂದ ಬಿಸ್ನೆಸ್ ಅಲ್ಲಿ ಏರಿಳಿತ ಆಗುವಂತದ್ದು ಕಡಿಮೆ ಆಗ್ತತೆ, ವ್ಯವಹಾರಿಕವಾಗಿ ಪ್ರಬುದ್ಧಮಾನಕ್ಕೆ ಬರುವಂತದ್ದು ಆಗ್ತತೆ. ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಮಾಡಿ ಖಂಡಿತ ಫಲ ಸಿಗುತ್ತೆ. ಪ್ರತಿ ಭಾನುವಾರದಲ್ಲಿ ಐವತ್ತು ರೂಪಾಯಿ ಲಾವಂಚ ಬೇರು, ಐದು ಏಲಕ್ಕಿ, ಇದು ಐದು ಲವಂಗ, ಒಂದಿಡಿ ಉಪ್ಪು, ಒಂದಿಡಿ ಬಿಳಿ ಸಾಸಿವೆ ಕೆಂಪಟ್ಟೆಯಲ್ಲಿ ಮೇನ್ ಬಾಗಿಲು ಕಟ್ಟೋದ್ರಿಂದ ಸಮಸ್ಯೆಗಳು ವ್ಯಾಪಾರದಲ್ಲಿ ಅಡೆತಡೆ, ವ್ಯಾಪಾರನೇ ಆಗ್ತಿಲ್ಲ ಅನ್ನುವಂಥವ್ರಿಗೆ ನೂರಕ್ಕೆ ನೂರ ಒಂದು ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಕೆಟ್ಟ ದೃಷ್ಟಿ ಎಲ್ಲೇ ಹೋದ್ರೂ ಕೂಡ ವಾಮಾಚಾರ ಆಗಿದೆ ಅಥವಾ ಏನು ಪರಿಹಾರನೇ ಮಾಡಕ್ಕಾಗ್ತಿಲ್ಲ ಅನ್ನುವಂಥವ್ರಿಗೆ ಸ್ವತಃ ನೀವೇ ಐದನಿ ಗಂಜಲ ಮತ್ತೆ ಹಾಲು ಮತ್ತೆ ಸಗಣಿ ನೀರಲ್ಲಿ ಒಂದ್ ಚಿಟಿಕೆ ಅರಿಶಿನ, ಒಂದ್ ಚಿಟಿಕೆ ಕಲ್ಲುಪ್ಪು ಹಾಕಿ ಸ್ನಾನ ಮಾಡಿದ್ರೆ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಆ ದೃಷ್ಟಿ ನಿವಾರಣೆ ಆಗ್ತತೆ. ಒಂದು ನಿಂಬೆಹಣ್ಣ ಎಡಗಾಲಲ್ಲಿ ನಿವುಳಿಸಿ ಎಡಗಾಲಲ್ಲಿ ತುಳಿಯೋದ್ರಿಂದ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗ್ತತೆ. ಇನ್ನೂ ಕೂಡ ಬೇಗ ರಿಸಲ್ಟ್ ಸಿಗ್ಬೇಕು ಅಂದ್ರೆ ಮೂರು ಮೂರಾದಿ ಕೂಡ ಕಲ್ಲು, ಒಂದು ಎಲೆ, ಒಂದ್ ಅಡಕೆ, ಓಂ ರಾಮ್ ರೀಂ ಕ್ಲೀಂ ಅಂತೇಳಿ ಇಪ್ಪತ್ತೊಂದು ಬಾರಿ ಹೇಳಿ ಸ್ವತಃ ನೀವೇ ದೃಷ್ಟಿ ತೆಗೆದು ಹರಿಯೋ ನೀರಲ್ಲಿ ಅಥವಾ ಹಸಿರು ಗಿಡದ ಮೇಲೆ ಹಾಕಿದ್ರೆ ಖಂಡಿತ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ.
<laughs>